ಹಾಯ್ ಎಲ್ಲರಿಗೂ ನಮಸ್ತೆ. ಇದು ಗುರುವಾರ ಮಾರ್ನಿಂಗ್. ಗುರುವಾರ 5 ಗಂಟೆಗೆಲ್ಲ ದಿನ ಸ್ಟಾರ್ಟ್ ಆಯಿತು. ಆಫೀಸಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಇದ್ದಿದ್ದರಿಂದ 8 ಗಂಟೆಗೆ ಹೋದೆ. ಅಲ್ಲೇ ಪ್ರೋಗ್ರಾಮ್ ಮುಗಿದು ಟಿಫನ್ ಎಲ್ಲ ಅಲ್ಲೇ ಮಾಡ್ಕೊಂಡು ಬಂದೆ. ಹಾಗೆ ಬರ್ತಾ ಮಾರ್ಕೆಟ್ಗೆ ಹೋಗಿ ಪೂಜೆಗೆ ಏನೇನು ಬೇಕು ಎಲ್ಲ ತೊಗೊಂಡು ಬಂದೆ. ನಾನು ಆಫೀಸಲ್ಲಿ ಬ್ಯುಸಿ ಆಗಿದ್ದರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಪ್ರಿಪ್ರೇಷನ್ ಆಗಬೇಕೋ ಅದು ಯಾವುದು ಕೂಡ ಸರಿಯಾಗಿ ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ತುಂಬಾ ಬ್ಯುಸಿ ಇದ್ದೆ. ಮಾರ್ನಿಂಗ್ 9 ಹಾಗೆ ಹೋದರೆ ಈವ್ನಿಂಗ್ 7, 7:30 ಆಗ್ತಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಹಾಗಾಗಿ ಯಾವುದೇ ಕೆಲಸಗಳನ್ನ ಮಾಡ್ಕೊಳ್ಳಿಕ್ಕೆ ಆಗ್ತಾಯಿರಲಿಲ್ಲ. 2 ದಿನದ ಹಿಂದೆ ಅಷ್ಟೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಹಾಗೆ ಬಾಳೆಕಂದು, ಮಾವಿನ ಸೊಪ್ಪು ಮತ್ತು ಕಬ್ಬಿನ ಗರಿಯೆಲ್ಲ ಇರುತ್ತಲ್ವ, ಇದನ್ನು ಇವಾಗಲೇ ತೊಳೆದಿಟ್ರೆ ಇದು ನಾನು ಕಟ್ಟೋ ಅಷ್ಟರಲ್ಲಿ ನೀರೆಲ್ಲ ಇಳ್ಕೊಂಡಿರುತ್ತೆ ಅಂತ ತೊಳೆದಿಟ್ಟೆ. ಇದೆಲ್ಲ ತೊಳೆದಿಟ್ಟಾದಮೇಲೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮನೆ ಒಳಗಡೆ ಬಂದೆ. ಇವಾಗ ಬಾಗ್ನಕ್ಕೆ ಹೇಗೋ ತೆಂಗಿನಕಾಯಿ ಕೊಡಬೇಕಿತ್ತು, ಅದ್ರ ತುಂಬ ಜುಂಗೆಲ್ಲ ಜಾಸ್ತಿ ಇತ್ತು. ಹಾಗಾಗಿ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡ್ರೆ ಮತ್ತೆ ಕಸ ಎಲ್ಲ ಇದಾಗಲ್ವಲ್ಲ ಅಂತ ಹೇಳಿ ತೆಂಗಿನಕಾಯಿ ಎಲ್ಲ ಕ್ಲೀನ್ ಮಾಡಿ ಇಟ್ಟೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ತಿಂಡಿ ಎಲ್ಲ ಪ್ರಿಪೇರ್ ಮಾಡಬೇಕಲ್ವ, ಏನೇ ಪ್ರಿಪೇರ್ ಮಾಡೋಕ್ಕೂ ಮುಂಚೆ ಮಡಿ ತುಂಬ ಇಂಪಾರ್ಟೆಂಟು. ಅದಕ್ಕಾಗಿ ನಾನು ಮನೆಯನ್ನೆಲ್ಲ ನೀಟಾಗಿ ಕಸ ಗುಡಿಸಿ ಒರೆಸ್ಕೊಬಿಡೋಣ ಅಂತ ಹೇಳಿ ಮನೆಯನ್ನೆಲ್ಲ ನೀಟಾಗಿ ಕಸ ಗುಡಿಸ್ಕೊಳ್ತಾ ಇದ್ದೇನೆ. ಒಂದು ಸಲ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿದ ಮೇಲೆ ತುಂಬ ಮಡಿಯಿಂದ ಇರಬೇಕಾಗುತ್ತೆ. ಹಾಗಾಗಿ ಮನೆ ಒರೆಸ್ಲಿಕ್ಕೆ ಅಂತ ನಾನು ಒಂದಿಡಿ ಕಲ್ಲುಪ್ಪು, ಅರಿಶಿನ ಹಾಗೆ ಗೋಮೂತ್ರನ ಹಾಕ್ಕೊಂಡು ಮನೆ ಒರೆಸ್ತಾ ಇದ್ದೀನಿ. ಪುಣ್ಯಕ್ಷೇತ್ರದಿಂದ ತಂದಿರೋ ತೀರ್ಥ ಇದ್ದರೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ನಮ್ಮ ಮನೇಲಿ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ನಾನು ದೇವ್ರ ಮನೆಗೆ ಬಂದೆ. ದೇವ್ರ ಮನೆನ ಯಾವಾಗಲೂ ಕೂಡ ನಾವು ಸ್ನಾನ ಮಾಡಿ ಆದಮೇಲೇ ದೇವ್ರ ಮನೆಗೆ ಹೋಗಬೇಕು. ನಾನು ಮಾರ್ನಿಂಗೇ ಇಂಡಿಪೆಂಡೆನ್ಸ್ ಡೇ ಇದ್ದಿದ್ದರಿಂದ ಸ್ನಾನ ಮಾಡಿಯೇ ಹೋಗಿದ್ದೆ. ಹಾಗಾಗಿ ದೇವ್ರ ಮನೆ ಕ್ಲೀನ್ ಮಾಡಲಿಕ್ಕೆ ಈಸಿ ಆಯಿತು. ದೇವ್ರ ಮನೆ ಪಾತ್ರೆಗಳನ್ನೆಲ್ಲ ತೆಗೆದಿಟ್ಟು ದೇವ್ರ ಮನೆಯನ್ನೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ.
ಇವಾಗಲೇ ಈ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಕೊಂಡ್ರೆ ನನಗೆ ಈವ್ನಿಂಗ್ ಎಲ್ಲ ರೆಡಿ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ ನಾನು ದೇವ್ರ ಮನೇಲಿದ್ದಂಥ ಫೋಟೋ, ದೀಪಗಳು ಎಲ್ಲದೂ ಕೂಡ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಹಾಗೆ ದೇವ್ರ ಮನೆಯೂ ಕೂಡ ನಾನು ಸ್ವಲ್ಪ ಉಪ್ಪು, ಅರಿಶಿನ ಹಾಗೆ ಗೋಮೂತ್ರನ ಹಾಕಿ ಕ್ಲೀನ್ ಮಾಡಿಕೊಂಡೆ. ಯಾವುದೇ ಹಬ್ಬ ಮಾಡೋಕ್ಕೂ ಮುಂಚೆ ನಾವು ಗೋಮೂತ್ರನ ಸೇರಿಸಿ ಮನೇನ ಕ್ಲೀನ್ ಮಾಡೋದ್ರಿಂದ ಯಾವುದೇ ರೀತಿ ನಾನ್ ವೆಜ್ ಆಗಿರ್ಬೋದು, ಬೇರೆ ಯಾವುದೇ ರೀತಿ ಸೂತಕ ಇರ್ಬೋದು, ಅದೆಲ್ಲ ಕಳೆಯುತ್ತೆ. ಯಾವುದೇ ದೋಷಗಳಿದ್ರೂ ಹೋಗುತ್ತೆ ಅಂತ ಹೇಳ್ತಾರೆ. ಗೋಮೂತ್ರ ಯೂಸ್ ಮಾಡಿ ಮನೆ ಕ್ಲೀನ್ ಮಾಡೋದು ತುಂಬಾ ಒಳ್ಳೆಯದು. ಗೋಮಾತೆಯಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಗೋಮಾತೆನ ಪೂಜೆ ಮಾಡೋದ್ರಿಂದ ನಮಗೆ ಆ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಹಬ್ಬ ಅಂತ ಏನಿಲ್ಲ, ಪ್ರತಿ ವಾರಗಳಲ್ಲಿ ನಾವು ಸೋಮವಾರ, ಶುಕ್ರವಾರ, ಶನಿವಾರ ಹೀಗೆ ಯಾವ ರೀತಿ ನಾವು ವಾರನ ಮಾಡ್ತೀವೋ ಆ ದಿನ ಎಲ್ಲ ನಾವು ಗೋಮೂತ್ರನ ಹಾಕಿ ಮನೆ ಒರೆಸೋದ್ರಿಂದ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ದೇವ್ರ ಪಾತ್ರೆನೆಲ್ಲ ಕ್ಲೀನ್ ಮಾಡಿದ ತಕ್ಷಣ ಅದರಲ್ಲಿ ನೀರಿನ ಅಂಶ ಹಾಗೇ ಇರುತ್ತೆ. ಅದಕ್ಕೆ ಒಂದು ಡ್ರೈ ಕ್ಲಾತ್ನ ತಗೊಂಡು ಒರೆಸ್ಬೋದು. ಇಲ್ಲಾಂದರೆ ನಾನಿಲ್ಲಿ ನಾಳೆ ಬೆಳಗ್ಗೆಗೆ ಯೂಸ್ ಮಾಡೋದಲ್ವ, ಅದರಿಂದ ಈ ನೀರೆಲ್ಲ ಸ್ವಲ್ಪ ಡ್ರೈ ಆಗಲಿ ಅಂತ ಎಲ್ಲ ಸೈಡಲ್ಲಿ ಜೋಡಿಸಿಟ್ಟಿದ್ದೇನೆ. ಕಜ್ಜಾಯ ಮಾಡೋಣ ಅಂತ ಅಕ್ಕಿನ ನೆನೆಸಿಟ್ಟಿದ್ದೆ. ನಾನಿಲ್ಲಿ ನಮ್ಮಮ್ಮ ಯಾವ ರೀತಿ ಮಾಡ್ತಾರೆ ಆ ಥರನೇ ಮಾಡ್ತಾಯಿದ್ದೇನೆ. ನಮ್ಮಮ್ಮ ಏನು ಅಂದರೆ 2 ದಿನ ಮುಂಚೆನೇ ಅಕ್ಕಿನ ನೆನೆಸಿಡ್ತಾರೆ. ಅದು ಸ್ಮೆಲ್ ಬರಲ್ವಾ ಅಂತ ಕೇಳ್ತೀರಾ. ಪ್ರತಿದಿನ 3ರಿಂದ 4 ಟೈಮು ನೀರನ್ನ ಚೇಂಜ್ ಮಾಡ್ತಾನೆ ಇರಬೇಕು. ಅದೇ ರೀತಿ ಚೇಂಜ್ ಮಾಡಿ 2ರಿಂದ 2.5 ದಿನ ನೆನೆಸಿದ್ದೇವೆ. ಇದನ್ನು ನೆನೆಸಿ ನಾವು ಯಾವಾಗ ಹಿಟ್ಟು ಪ್ರಿಪೇರ್ ಮಾಡ್ಕೊಳ್ತೀವೋ ಅದಕ್ಕೂ ಮುಂಚೆ ಒಂದು ಅರ್ಧ ಗಂಟೆ ಅದನ್ನು ನೀರನ್ನೆಲ್ಲ ಸೋರೋ ಥರ ಸೋರು ಹಾಕೋಬೇಕು. ಒಂದು ಜಾಲರಿಯಲ್ಲಿ ಹಾಕಿಡಬೇಕು. ಅಕ್ಕಿ ತುಂಬ ಒಣಗಿರಬಾರ್ದು, ಜಸ್ಟ್ ನೀರಿನ ಅಂಶ ಅಕ್ಕಿನಲ್ಲಿ ಇರಬಾರ್ದು. ಆ ಥರ ಇದ್ದಾಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ಇದು ರುಬ್ಬಿದಾಗ ನೋಡಿ ಈ ರೀತಿ ಬರುತ್ತೆ. ಉಂಡೆ ಕಟ್ಟಿದರೆ ಮೆತ್ತಗಿರಬೇಕು, ಆ ಥರ ಹಿಟ್ಟು ರೆಡಿ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ತೆಂಗಿನಕಾಯಿ ತುರಿನ ರುಬ್ಕೊಳ್ತಾ ಇದ್ದೀನಿ. ಇದು ಹೋಳಿಗೆಗೆ ಹೂರಣ ಮಾಡ್ಕೊಳ್ಳೋಣ ಅಂತ ನಮ್ಮ ಅತ್ತೆ ಒಂದು ಸಲ ಹೇಳಿದರು, ಕಾಯಿ ಬೇಗ ನುರಿಯಲ್ಲ, ಅದಕ್ಕೆ ಸ್ವಲ್ಪ ಕಡಲೆನ ಸೇರಿಸ್ಕೊಂಡ್ರೆ ಬೇಗ ನುಣ್ಣಗಾಗುತ್ತೆ ಅಂತ. ನಾನು ಎರಡು ಥರನೂ ಕೂಡ ಹೋಳಿಗೆಗೆ ತೆಂಗಿನಕಾಯಿನ ರುಬ್ಕೊಂಡೆ. ಇನ್ನೊಂದು ಸಲ ಬರೀ ತೆಂಗಿನಕಾಯಿನೇ ಹಾಕಿ ರುಬ್ಬಿದೆ, ಬಟ್ ಎರಡೂ ಕೂಡ ಸೇಮ್ ಟೈಮ್ನೇ ತಗೊಳ್ತು, ಏನು ಕೂಡ ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ಇವಾಗ ನೋಡಿ ಇದಕ್ಕೇನು ಕೂಡ ಹಾಕಿಲ್ಲ, ಹಾಗೆ ರುಬ್ಬಿದ್ದೇನೆ. ಇದು ಕೂಡ ಸೇಮ್ ಟೈಮಲ್ಲೇ ನುಣ್ಣಗಾಯಿತು. ಇದಾದ ಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ನ ಮಾಡ್ಕೊಳ್ಳೋಣ ಅಂತ ಒಂದು ಇಡಿಯಷ್ಟು ಏಲಕ್ಕಿ ಹಾಕ್ಕೊಂಡಿದ್ದೇನೆ. ಬರೀ ಏಲಕ್ಕಿನ ಹಾಕಿ ರುಬ್ಕೊಳ್ಳೋದಕ್ಕಿಂತ ಏಲಕ್ಕಿಗೆ ಸ್ವಲ್ಪ ಸಕ್ಕರೆನ ಮಿಕ್ಸ್ ಮಾಡಿ ರುಬ್ಕೊಳ್ಳೋದ್ರಿಂದ ಬೇಗ ನುಣ್ಣಗಾಗುತ್ತೆ. ಎಲ್ಲ ಸ್ವೀಟ್ ರೆಸಿಪಿಗಳಿಗೆ ನಾವು ಏಲಕ್ಕಿ ಪೌಡರ್ನ ಯೂಸ್ ಮಾಡ್ತಾನೆ ಇರ್ತೀವಿ. ಇವತ್ತು ನಾನು ಹೋಳಿಗೆ, ಕಜ್ಜಾಯ, ಕರ್ಜಿಕಾಯಿ ಮಾಡೋದ್ರಿಂದ ಮೂರಕ್ಕೂ ಕೂಡ ಏಲಕ್ಕಿ ಪೌಡರ್ ಬೇಕಾಗಿತ್ತು, ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೇನೆ. ಇದು ಬೇಗ ನುಣ್ಣಗಾಗಲ್ಲ. ನಾನು ತುಂಬ ಟೈಮ್ ತಗೊಳ್ತು ಏಲಕ್ಕಿ ಪೌಡರ್ನ ಆಡಿಸ್ಲಿಕ್ಕೆ. ಫೈನಲಿ ಈ ಥರ ಫುಲ್ ಫೈನ್ ಪೌಡರ್ ಅಂತ ಏನೂ ಆಗಲಿಲ್ಲ. ಓಕೆ ಆಗುತ್ತಲ್ಲ ಅಂತ ನಾನು ಇದಿಷ್ಟನ್ನೇ ಒಂದು ಸ್ಟೋರೇಜ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಟೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆಗೆ ಬೆಲ್ಲನ ಪುಡಿ ಮಾಡಿ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಕಾಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಕರ್ಜಿಕಾಯಿಗೆ ಅಂತ ನಿನ್ನೆನೇ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ. ಸ್ವಲ್ಪ ಹಸಿ ಥರ ಇದೆ ಅಂತ ಅನಿಸಿದರೆ ಇದನ್ನು ಡ್ರೈ ರೋಸ್ಟ್ ಮಾಡೋದ್ರಿಂದ ಬೇಗ ಹಾಳಾಗಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ ತುಂಬ ದೊಡ್ಡದಾಗಿತ್ತು, ಅದಕ್ಕೆ ಅಂತೇಳಿ ಒಂದು ರೌಂಡ್ ಆಡಿಸಿ ಇಟ್ಕೊಂಡಿದ್ದೇನೆ. ಅಷ್ಟರಲ್ಲಿ ಬೆಲ್ಲ ಕರಗಿತ್ತು. ಇದು ಕರ್ಗಾದ್ಮೇಲೆ ಇದನ್ನು ಇನ್ನೊಂದು ಪಾತ್ರೆಗೆ ಸೋಸ್ಕೋಬೇಕು. ಯಾಕಂದರೆ ಇದರಲ್ಲಿ ಸ್ವಲ್ಪ ಗಲೀಜಿರುತ್ತಲ್ವ, ಆ ಗಲೀಜೆಲ್ಲ ಹೋಗ್ಬೇಕಂದ್ರೆ ನಾವು ಯಾವ ಪಾತ್ರೆಯಲ್ಲಿ ನಾನು ಹೂರಣ ಮಾಡ್ತೇನೆ ಆ ಪಾತ್ರೆಗೆ ಶೋಧಿಸ್ಕೊಳ್ತಾ ಇದ್ದೇನೆ. ಈ ಶೋಧಿಸ್ಕೊಳ್ಳೋದ್ರಿಂದ ಅದರಲ್ಲಿರೋ ಗಲೀಜೆಲ್ಲ ಕೂಡ ಬಂದುಬಿಡುತ್ತೆ. ಇದಾದಮೇಲೆ ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು ಬೆಲ್ಲ. ಇದು ಹೋಳಿಗೆಗೆ ರೆಡಿ ಮಾಡ್ಕೊಳ್ತಿರೋಂತಹ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಹೋಳಿಗೆಗೇನು ತುಂಬ ಪಾಕ ಬರಲೇಬೇಕು ಅಂತ ಏನಿಲ್ಲ, ಒಂದೆರಡರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಬೆಲ್ಲನ. ನಮ್ಗೆ ಯಾವಾಗ ಅದು ಸ್ವಲ್ಪ ತಿಕ್ನೆಸ್ ಇದೆ ಅಂತ ಗೊತ್ತಾಗುತ್ತೆ ಆವಾಗ ನಾವು ರುಬ್ಬಿಟ್ಕೊಂಡಿರೋಂಥ ತೆಂಗಿನಕಾಯಿನ ಅದಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಏನಾಗುತ್ತೆ ಅಂದರೆ ಹಸಿ ಹಸಿ ಹಾಗೇ ಇದ್ದರೆ ಹೂರ್ಣ ಕಟ್ಟಲಿಕ್ಕೆ ಬರಲ್ಲ, ಒಬ್ಬಟ್ಟು ತಟ್ಟಲಿಕ್ಕೆ ಆಗಲ್ಲ. ಇದನ್ನು ಚೆನ್ನಾಗಿ ಬೇಯಿಸೋದ್ರಿಂದ ಹೋಳಿಗೆ ಕೂಡ ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಬೇಗ ಹಾಳಾಗೋದು ತಪ್ಪುತ್ತೆ. ಹಾಗೆ ಇದು ಲಾಸ್ಟಲ್ಲಿ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಬೇಯಿಸ್ಕೊಂಡು ಪಕ್ಕಕ್ಕೆ ಎತ್ತಿಡ್ತಾ ಇದ್ದೇನೆ. ನೆಕ್ಸ್ಟ್ ಇವಾಗ ಕರ್ಜಿಕಾಯಿಗೆ ಸ್ವಲ್ಪ ರವೆನ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ರವೆನ ಹುರ್ಕೊಳ್ತಾ ಇದ್ದೀನಿ. ಇದು ಕಜ್ಜಾಯಕ್ಕೆ ಅಂತ ಮತ್ತೆ ಅದೇ ಯಾವ ಪಾತ್ರೆಯಲ್ಲಿ ನಾನು ಬೆಲ್ಲನ ಫಸ್ಟ್ ಕಾಯೋಕ್ಕಿಟ್ಟಿದ್ದೆ ಅದೇ ಪಾತ್ರೆಗೆ ಮತ್ತೆ ಇನ್ನೊಂದು ಸ್ವಲ್ಪ ಬೆಲ್ಲನ ಹಾಕಿ ಕರಗಲಿಕ್ಕೆ ಇಟ್ಟಿದ್ದೇನೆ. ಬೆಲ್ಲ ಕರಗೋ ಅಷ್ಟರಲ್ಲಿ ಸೈಡಲ್ಲಿ ಇಲ್ಲಿ ಕರ್ಜಿಕಾಯಿಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಕೊಬ್ಬರಿ, ರವೆ ಮತ್ತು ಗಸಗಸೆನ ಸ್ವಲ್ಪ 2ರಿಂದ 3 ಸ್ಪೂನ್ ಗಸಗಸೆನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿರುತ್ತೆ ಕರ್ಜಿಕಾಯಿಗೆ ಗಸಗಸೆ ಆ್ಯಡ್ ಮಾಡೋದ್ರಿಂದ. ನೆಕ್ಸ್ಟ್ ಇವಾಗ ಸಕ್ಕರೆನ ಹಾಗೆ ಆ್ಯಡ್ ಮಾಡೋದ್ರ ಬದಲು ರುಬ್ಬಿ ಹಾಕೋದ್ರಿಂದ ಹಾಗಾಗಿ ಸಿಗೋಲ್ಲ, ತುಂಬ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ. ಸಕ್ಕರೆನೂ ಕೂಡ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಹಾಕಿದ್ದೇನೆ. ಮತ್ತು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಕರ್ಜಿಕಾಯಿ ಹೂರಣ ಕೂಡ ರೆಡಿ ಆಯಿತು, ಹೋಳಿಗೆ ಹೂರ್ಣನೂ ರೆಡಿಯಾಗಿದೆ. ಇವಾಗ ಕಜ್ಜಾಯಕ್ಕೆ ಇನ್ನೊಂದು ಪಾತ್ರೆಗೆ ಶೋಧಿಸ್ಕೊಂಡಿದ್ದೇನೆ ಕರಗಲಿಕ್ಕೆ ಇಟ್ಟಿದ್ದನ್ನು. ಇವಾಗ ಪಾಕ ಬಂದಿದೆ ನೋಡಿ. ನಾವಿವಾಗ ಅದು ಪಾಕ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಂಡಾದಮೇಲೆ ಏನು ನಾವು ಅಕ್ಕಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಆ್ಯಡ್ ಮಾಡ್ತಾ ಹೋಗಬೇಕು. ಒಂದೇ ಸಲ ಆ್ಯಡ್ ಮಾಡಿದರೆ ಗಂಟು ಗಂಟು ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದೇ ಸತಿ ಆ್ಯಡ್ ಮಾಡೋದ್ರ ಬದಲು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತಾ ಹೋದರೆ ಈ ರೀತಿ ಆಗುತ್ತೆ. ಇದನ್ನು ಬಿಡ್ದಲೇ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ.
ಕಜ್ಜಾಯಕ್ಕೆ ಏನಂದರೆ ತುಂಬ ಟೈಮ್ ತಗೊಳುತ್ತೆ, ತುಂಬ ಚೆನ್ನಾಗಿ ಬೇಯಿಸಬೇಕು ಮತ್ತು ಕನ್ಸಿಸ್ಟೆನ್ಸಿನೂ ಅಷ್ಟೇ, ತುಂಬ ಗಟ್ಟಿ ಅನ್ನೋ ಥರ ಏನೂ ಇರಬಾರ್ದು. ನೋಡಿ, ಈಗ ಮೂರು ಕೂಡ ರೆಡಿಯಾಗಿದೆ. ಹೋಳಿಗೆ, ಕರ್ಜಿಕಾಯಿ ಮತ್ತು ಕಜ್ಜಾಯ ಮೂರು ಕೂಡ ರೆಡಿಯಾಗಿದೆ. ಇದು ತಣ್ಣಗಾಗೋ ಅಷ್ಟರಲ್ಲಿ ನಾನು ಡೆಕೋರೇಷನ್ನ ಮಾಡ್ಕೊಳ್ಳೋಣ ಅಂತ ಬಂದಿದ್ದೇನೆ. ಆ ಲಕ್ಷ್ಮೀನ ಕೂರಿಸ್ಲಿಕ್ಕೆ ಇಲ್ಲಿ ಒಂದು ಮಂಟಪ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಎರಡು ಕಬ್ಬಿಣದ ರಾಡ್ಗಳನ್ನ ತಗೊಂಡಿದ್ದೇನೆ. ಹಾಗೆ ಹಿಂದೆ ಬ್ಯಾಕ್ ಡ್ರಾಪ್ಗೆ ಅಂತ ವೈಟ್ ಸ್ಕ್ರೀನ್ನ ಹಾಕಿದ್ದೇನೆ. ನಾನಿಲ್ಲಿ ಎಕ್ಸ್ಟ್ರಾ ಆಕ್ಸೆಸರೀಸ್ ಅಂತ ಏನೂ ತಗೊಂಡಿಲ್ಲ ಡೆಕೋರೇಷನ್ಗೆ. ಇದು ನಮ್ಮನೆಯಲ್ಲಿ ಮುಂಚೆನೇ ಇತ್ತು ಈ ಎರಡು ಕಬ್ಬಿಣದ ರಾಡ್ಗಳು. ಇದು ಮಂಚಕ್ಕೆ ಸೊಳ್ಳೆ ಪರದೆ ಹಾಕಲಿಕ್ಕೆ ಅಂತ ನಮ್ಮ ಅಜ್ಜಿ ಮಾಡಿಸ್ಕೊಂಡಿದ್ರು. ಅದನ್ನು ಸುಮ್ಮನೆ ಮೂಲೆಯಲ್ಲಿ ಒಂದು ಕಡೆ ಇಟ್ಟಿದ್ರು. ನನಗಿವಾಗ ಇದನ್ನೇ ಡೆಕೋರೇಷನ್ಗೆ ಯೂಸ್ ಮಾಡ್ಕೋಬೋದಲ್ಲ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಸಪೋರ್ಟಿಂದ ಅದನ್ನು ಕಟ್ಟಿಸ್ಕೊಂಡಿದ್ದೇನೆ. ನಾನು ಯಾವ ಟೇಬಲ್ ಮೇಲೆ ಲಕ್ಷ್ಮಿನ ಕೂರಿಸ್ತೀನಿ ಆ ಟೇಬಲ್ಗೆ ಮೂರು ರಾಡ್ನ ತಗೊಂಡು ಕಟ್ಟಿದ್ದೇನೆ. ಫೈನಲಿ ಡೆಕೋರೇಷನ್ ಹೇಗೆ ಬಂದಿತ್ತು ಅಂತ ವಿಡಿಯೋ ಕೊನೆಯಲ್ಲಿ ಹಾಕಿದ್ದೇನೆ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಫುಲ್ ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ದೇವರಿಗೆ ಅಂತ ಹಾರ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೇನೆ. ನಾವು ಮಾರ್ಕೆಟಿಂದ ಹೂಗಳನ್ನ ತರುವಾಗ ಮೈಲಿಗೆಲ್ಲ ಆಗಿರೋ ಅಂಥ ಚಾನ್ಸಸ್ ಇರುತ್ತೆ ಅಲ್ವಾ, ಅದಕ್ಕೇ ಗೋಮೂತ್ರನ ಹೂ ಮೇಲೆಲ್ಲ ಚಿಮುಕ್ಸಿದ್ರೆ ದೇವ್ರಿಗೆ ಹಾಕೋಕ್ಕೂ ಮುಂಚೆ ಒಳ್ಳೆಯದು ಅಂತ ಗೋಮೂತ್ರನ ಹಾಕ್ಕೊಂಡು ಹೂ ಕಟ್ಟಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಕಮಲದ ಹೂಗಳನ್ನ ಫೋಲ್ಡಿಂಗ್ ಮಾಡಿ ಹಾರಕ್ಕೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಕಮಲ ಹೂವನ್ನು ಕೂಡ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೇನೆ. ಲಕ್ಷ್ಮಿಗೆ ಕಮಲದ ಹೂವು ತುಂಬ ಪ್ರಿಯ ಅಂತ ಹೇಳ್ತಾರೆ. ಈ ಹಬ್ಬದಲ್ಲಿ ಕಮಲದ ಹೂವನ್ನ ಮಿಸ್ ಮಾಡೋ ಹಾಗೆ ಇಲ್ಲ. ಅದಕ್ಕೆ ನಾನು ಕಮಲದ ಹೂವನ್ನ ಹಾರದ ಜೊತೆನೇ ಹಾಕಿ ಕಟ್ಟೋಣ ಅಂತ ಗುಲಾಬಿ ಹಾರನ ಮಾಡ್ತಾಯಿದ್ದೀನಿ. ಅದರ ಮಿಡಲಲ್ಲಿ ಈ ಕಮಲ ಹೂವನ್ನು ಹಾಕಿ ಕಟ್ತೇನೆ. ಮಾರ್ಕೆಟ್ನಲ್ಲಿ ಎಷ್ಟು ತರಾವರಿ ಹಾರಗಳೆಲ್ಲ ಸಿಗುತ್ತೆ ಅಲ್ವಾ, ಆದರೂ ಕೂಡ ನಾವು ನಮ್ಮ ಕೈಯಾರೆ ನಮ್ಮ ಮನೆಯಲ್ಲೇ ಹಾರಗಳನ್ನ ಪ್ರಿಪೇರ್ ಮಾಡಿ ದೇವರಿಗೆ ಹಾಕೋದ್ರಿಂದ ತುಂಬ ಮನಸ್ಸಿಗೆ ಖುಷಿ ಸಿಗುತ್ತೆ. ಹಾಗೆಯೇ ದೇವರಿಗೂ ಕೂಡ ಇಷ್ಟ ಆಗುತ್ತೆ. ನಾವು ಏನೇ ಸೇವೆ ಮಾಡಿದ್ರೂ ಎಲ್ಲ ನಾವು ಓನಾಗೇ ಮಾಡಿದರೆ ತುಂಬ ಒಳ್ಳೆಯದು. ಈ ಲೋಟಸ್ ಫ್ಲವರ್ದು ಫೋಲ್ಡಿಂಗಲ್ಲಿ ನಾನೇನು ಎಕ್ಸ್ಪರ್ಟ್ ಅಲ್ಲ, ಬಟ್ ಎಲ್ಲೋ ಒಂದು ಕಡೆ ನೋಡಿಕೊಂಡಿದ್ದೆ, ಅದೇ ರೀತಿ ಮಾಡೋಣ ಅಂತ ಟ್ರೈ ಮಾಡಿದೆ. ನೋಡಿ, ಫೈನಲಿ ಈ ಥರ ಬಂದಿದೆ. ಹೇಗೆ ಬಂದಿದೆ ಲೋಟಸ್ ಫೋಲ್ಡಿಂಗ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹಾರ ಕೂಡ ಪ್ರಿಪೇರ್ ಆಯಿತು. ಈ ರೀತಿ ಮಿಡಲಲ್ಲಿ ಕೆಂಪು, ಹಳದಿ ಮತ್ತು ಕಮಲ ಹೂವನ್ನು ಸೇರಿಸಿ ಒಂದು ಹಾರನ ರೆಡಿ ಮಾಡ್ಕೊಂಡಿದ್ದೇನೆ. ನಾಳೆ ಲಕ್ಷ್ಮೀ ಪೂಜೆಗೆ ನಾನು ಇದೇ ಹಾರನ ಹಾಕ್ತಾಯಿದ್ದೇನೆ.
ಮದುವೆಗಳಲ್ಲೆಲ್ಲ ಡೆಕೋರೇಷನ್ಗೆ ಯೂಸ್ ಮಾಡ್ತಾರಲ್ವ, ಅದನ್ನೇ ನಾನು ಇಲ್ಲಿ ತೊಗೊಂಡಿದ್ದೇನೆ. ಇದ್ರ ಹೆಸರು ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಮೇ ಬಿ ಬಳ್ಳಿ ಅಂತ ಕರೀತಾರೆ ಅನಿಸುತ್ತೆ. ಇದನ್ನೇ ಇವಾಗ ನಾನು ಆ ರಾಡಿಗೆ ಕಟ್ಟಿರುವಂತಹ ಸ್ಪಂಜ್ ಇದೆಯಲ್ವ, ಅದಕ್ಕೆ ಇದನ್ನು ಸಿಗಿಸ್ತಾ ಇದ್ದೀನಿ. ಮಿಡಲಲ್ಲಿ ರೆಡ್ ರೋಸಸ್ನ ಹಾಕುವಂಥ ಪ್ಲ್ಯಾನ್ ಇದೆ. ನೋಡಿ, ಫುಲ್ ಫೈನಲ್ ಡೆಕೋರೇಷನ್ ಆದಾಗ ಈ ರೀತಿ ಬಂತು. ನಾನು ಮೂರೂ ಕಡೆಗೂ ಇದೇ ರೀತಿ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು, ಆದರೆ ಸಾಕಾಗಲಿಲ್ಲ, ಫ್ಲವರ್ಸು ಸಾಕಾಗಲಿಲ್ಲ, ಮತ್ತು ಈ ಬಳ್ಳಿ ಕೂಡ ಸಾಕಾಗಲಿಲ್ಲ. ಅದಕ್ಕೆ ಏನು ಮಾಡಿದೆ ಅಂದರೆ, ಆಲ್ರೆಡಿ ಒಂದು ಆರ್ಟಿಫಿಷಿಯಲ್ದು ಫ್ಲವರ್ದು ತೋರಣ ಇತ್ತು, ಅದನ್ನೇ ಅದಕ್ಕೆ ಕವರ್ ಮಾಡಿ ಫಿಲ್ ಮಾಡಿದೆ. ಮತ್ತು ಇನ್ನೆರಡು ಸ್ಪಂಜ್ ಇತ್ತಲ್ವ, ಅದಕ್ಕೆ ಪ್ಲಾಸ್ಟಿಕ್ ಫ್ಲವರ್ಸ್ ಇತ್ತು ನನ್ನ ಹತ್ರ, ಅದನ್ನೇ ಅದಕ್ಕೆ ಹಾಕಿ ಡೆಕೋರೇಟಿವ್ ಆಗಿ ಕಾಣುತ್ತೆ ಅಂತ ಹೇಳಿ ಇಟ್ಟೆ. ಫೈನಲಿ ಈ ರೀತಿ ರೆಡಿ ಆಯಿತು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಇದೆಲ್ಲ ಆದಮೇಲೆ ದೇವ್ರ ಮುಂದೆ ಕ್ಯಾಶ್ ಇಡಬೇಕಲ್ವ, ಅದಕ್ಕೆ ನಾನು money floating ಥರ ಮಾಡಿದರೆ ಚೆನ್ನಾಗಿರುತ್ತಲ್ವ ಅಂತ ಪ್ಲ್ಯಾನ್ ಮಾಡಿ ಒಂದು ಹಿತ್ತಾಳೆ ಪ್ಲೇಟ್ ತೊಗೊಂಡಿದ್ದೇನೆ. ಅದರ ಮೇಲೆ ವೀಳ್ಯದೆಲೆಗಳನ್ನ ಸುತ್ತ ಜೋಡಿಸಿ, ಅದಾದ ಮೇಲೆ 500 ರುಪೀಸ್ ನೋಟನ್ನು ಹಾಕಿ ಮಿಡಲಲ್ಲಿ 5 ರುಪೀಸ್ ಕಾಯಿನ್ ಇರುತ್ತಲ್ಲ, ಅದನ್ನು money floating ಥರ ಮಾಡಿದ್ದೇನೆ. ಇದೆಲ್ಲ ಆಗೋ ಅಷ್ಟರಲ್ಲಿ ತುಂಬಾ ಸಮಯ ಆಗಿತ್ತು. ಇನ್ನೇನು ಕಜ್ಜಾಯ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಇದನ್ನು ಆಯಿಲಲ್ಲಿ ಹಾಕಿ ಡೀಪ್ ಫ್ರೈ ಮಾಡಿದರೆ ಕಜ್ಜಾಯ ರೆಡಿ ಆಗುತ್ತೆ ಅಂತ ಕಜ್ಜಾಯನ ರೆಡಿ ಮಾಡ್ಕೋತಾ ಇದ್ದೇನೆ. ಮೊದಲಿಗೆ ಕಜ್ಜಾಯದ ಹಿಟ್ಟು ತಣ್ಣಗಾದ ಮೇಲೆ ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋತೇನೆ. ಈ ಉಂಡೆಗಳನ್ನ ಈ ಹಪ್ಪಳ ಮಾಡೋ ಮಿಷನ್ ಇರುತ್ತೆ ಅಲ್ವಾ, ಅದಕ್ಕೆ ಎರಡು ಬಟರ್ ಪೇಪರ್ ಮೇಲೆ ಹಾಕೊಂಡ್ರೂ ನೀಟಾಗಿ ಬರುತ್ತೆ. ಕೈಯಲ್ಲಿ ಕಜ್ಜಾಯನ ತಟ್ಟೋದ್ರಿಂದ ತುಂಬ ಮಂದವಾಗಿ ಬರುತ್ತೆ. ಆವಾಗ ಆಯಿಲಲ್ಲಿ ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ, ಮೇಲೆ ಎಲ್ಲ ಮಾತ್ರ ಬೆಂದಿರೋ ಹಾಗೆ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನಮ್ಮ ಮನೆಯಲ್ಲಿ ಯಾವಾಗಲೂ ನಾವು ಇದೇ ರೀತಿ ಮಾಡೋದು. ನನಗೆ ಬಟರ್ ಪೇಪರ್ ಸಿಗಲಿಲ್ಲ, ಹಾಗಾಗಿ ನಾನು ಆಯಿಲ್ ಇತ್ತಲ್ವ, ಆಯಿಲ್ ಪೇಪರ್ನೇ ಯೂಸ್ ಮಾಡಿ ಹಪ್ಪಳ ಮಾಡೋ ಥರನೇ ಕಜ್ಜಾಯನ ಮಾಡಿ ಈವನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಇದೇ ರೀತಿ ಮಾಡಿಕೊಂಡು ಆಯಿಲಲ್ಲಿ ಡೀಪ್ ಫ್ರೈ ಮಾಡಿದರೆ ಕಜ್ಜಾಯ ರೆಡಿ ಆಗುತ್ತೆ. ತುಂಬ ನೀಟಾಗಿ ಎಲ್ಲ ಕಡೆ ಒಂದೇ ಸಮ ಬೇಗ ಬೇಯುತ್ತೆ.
ನಾನಿಲ್ಲಿ ಕೈಗೆ ಸ್ವಲ್ಪ ಆಯಿಲ್ ಹಾಕೋಬೇಕಿತ್ತು, ಅದು ಕೈಗೇ ಸ್ವಲ್ಪ ಅಂಟ್ಕೊಳ್ತಾ ಇತ್ತು. ನೆಕ್ಸ್ಟ್ ಟೈಮಿಂದ ಹಾಕಿದ್ದೆಲ್ಲ ಸರಿಯಾಗಿ ಬಂತು. ಫಸ್ಟ್ ಟೈಮ್ ಮಾಡುವಾಗ ಹೀಗೆ ಆಗುತ್ತೆ ಅಲ್ವಾ? ನಿಮಗೂ ಇದೇ ರೀತಿ ಫಸ್ಟ್ ಕಜ್ಜಾಯ, ಫಸ್ಟ್ ಚಪಾತಿ, ಫಸ್ಟ್ ರೊಟ್ಟಿ ಇದೇ ರೀತಿ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವಾಗ ಸೆಕೆಂಡ್ ಒನ್ ಅದು ರೆಡಿ ಆಗೋ ಅಷ್ಟರಲ್ಲಿ ಇನ್ನೊಂದು ಕಜ್ಜಾಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈವನಾಗಿ ಎಲ್ಲ ಕಡೆ ಒಂದೇ ರೀತಿಯಾಗಿ ಬೆಂದಿರುತ್ತೆ. ನಾವು ಕೈಯಲ್ಲೇ ತೊಟ್ಟಿ ಹಾಕೋದ್ರಿಂದ ಒಳಗಡೆ ಸ್ವಲ್ಪ ಹಸಿ ಹಸಿ ಇರುತ್ತೆ, ಮೇಲೆ ಅಷ್ಟೇ ಬೆಂದಿರೋ ಥರ ಕಾಣಿಸ್ತಾ ಇರುತ್ತೆ. ಈ ರೀತಿ ಒಮ್ಮೆ ನಿಮ್ಮ ಮನೆಯಲ್ಲೂ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಬ್ಬರೇ ಕೂಡ ನಾವು ಮಾಡ್ಬೋದು, ಇದಕ್ಕೆ ಇಬ್ಬರು ಮೂರು ಜನ ಬೇಕು ಅಂತ ಏನಿಲ್ಲ. ಇದೆಲ್ಲ ಮಾಡೋ ಅಷ್ಟರಲ್ಲಿ ನೈಟ್ ತುಂಬಾ ಲೇಟಾಗಿತ್ತು. ಹಾಗೆಯೇ ಹೋಳಿಗೆ ಕೂಡ ಪೆಂಡಿಂಗ್ ಇತ್ತು. ಕಜ್ಜಾಯನೆಲ್ಲ ಮುಗಿಸಿ ಆದಮೇಲೆ ನಾನು ಹೋಳಿಗೆನೂ ಹಾಗೆ ರೆಡಿ ಮಾಡಿಕೊಂಡೆ. ಕಜ್ಜಾಯ ತುಂಬ ಚೆನ್ನಾಗಿ ಬಂದಿತ್ತು. ಇದೆಲ್ಲ ರೆಡಿ ಆದಮೇಲೆ ಮಾರನೇ ಬೆಳಿಗ್ಗೆ ಹೇಗೂ ಲಕ್ಷ್ಮಿಗೆ ನೈವೇದ್ಯಕ್ಕೆ ಇಡಬೇಕಲ್ವ, ಇವಾಗಲೇ ರೆಡಿ ಮಾಡಿ ಇಟ್ಬಿಡೋಣ, ಬೆಳಗ್ಗೆ ಮತ್ತೆ ಹುಡ್ಕೋದು ತಪ್ಪುತ್ತೆ ಅಂತೇಳಿ ಅಡಿಕೆ ಪ್ಲೇಟಿಗೆ ಒಂದು ಬಾಳೆ ಎಲೆ ಹಾಕಿ ಅದರ ಮೇಲೆ ಕಜ್ಜಾಯಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ಅಡಿಕೆ ಪ್ಲೇಟಲ್ಲೇ ನೈವೇದ್ಯಕ್ಕೆ ಇಡೋದು ದೇವರಿಗೆ. ಯಾಕಂದರೆ ಸಪ್ರೇಟ್ ಪ್ಲೇಟ್ಸ್ ಅಂತ ಪೂಜೆಗೆ ಅಂತಲೇ ಸಪ್ರೇಟಾಗಿ ನಾನು ಯಾವುದೂ ತೊಗೊಂಡಿಲ್ಲ. ಮುಂಚೆ ಒಂದು ಸಲ ತೊಗೊಂಡಿದ್ದೆ, ಬಟ್ ಅದು ಯಾವುದಾದ್ರೂ ಒಂದು ಕಾರಣಕ್ಕಾದ್ರೂ ಬಳಸೇ ಇರ್ತೀವಿ. ಹಾಗಾಗಿ ಸ್ಟೀಲ್, ಪ್ಲಾಸ್ಟಿಕ್ ಈ ಥರದ್ದು ಪಾತ್ರೆಗಳಲ್ಲಿ ನೈವೇದ್ಯಕ್ಕಿಡೋದು ಅಷ್ಟು ಚೆನ್ನಾಗಿ ಅನ್ನಿಸಲ್ಲ. ಹಾಗಾಗಿ ನಾನು ಅಡಿಕೆ ಪ್ಲೇಟಲ್ಲೇ ದೇವರಿಗೆ ನೈವೇದ್ಯಕ್ಕೆ ಇಡ್ತಾ ಇದ್ದೇನೆ. ಹೇಗೆ ಬಂದಿದೆ ಕಜ್ಜಾಯ ಅಂತ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಆದಮೇಲೆ ಮತ್ತೆ ಇವಾಗಲೇ ಬಾಳೆಕಂದು, ಮಾವಿನ ಸೊಪ್ಪು, ತೋರಣ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೊತಾ ಇದ್ದೇನೆ. ಲಕ್ಷ್ಮಿನ ಕೂರಿಸುವಂಥ ಟೇಬಲ್ ಮೇಲೆ ನಾನು ಒಂದು ವೈಟ್ ಕ್ಲಾತ್ನ ಹಾಕಿ ಕವರ್ ಮಾಡಿದೆ. ಅದಾದ ಮೇಲೆ ಇನ್ನು ನೈವೇದ್ಯಕ್ಕೆ ಹಣ್ಣುಗಳನ್ನೆಲ್ಲ ಇಡ್ತೀವಲ್ವ, ಆ ಟೇಬಲ್ಗೂ ಕೂಡ ವೈಟ್ ಕ್ಲಾತ್ನ ಹಾಕಿ ಕವರ್ ಮಾಡಿದೆ. ಇದಾದ ಮೇಲೆ ಬಳ್ಳಿ ಮತ್ತು ರೋಸಸ್ನೆಲ್ಲ ಫಿಕ್ಸ್ ಮಾಡಿದೆ. ಇದು ಫೈನಲಿ ಈ ರೀತಿ ಬಂದಿದ್ದು ಡೆಕೋರೇಷನ್ ಲುಕ್ಕು ನೋಡಿ ಹೇಗಿದೆ ಅಂತ ಹೇಳಿ. ಇದಾಗಿತ್ತು ಗುರುವಾರದ varamahalakshmi habbada preparation ವ್ಲಾಗ್. ಮುಂದಿನ ವ್ಲಾಗಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ನಾನು ಹೇಗೆಲ್ಲ ಆಚರಿಸ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.